ಉತ್ತರ ಕನ್ನಡದಲ್ಲಿ ಅಂಜಲಿ ನಿಂಬಾಳ್ಕರ್ ಪರ ಮತ ಪ್ರಚಾರ ಜೋರಾಗಿ ಸಾಗ್ತಾ ಇದೆ. ಕಾಂಗ್ರೆಸ್ ಮಹಿಳಾ ಘಟಕದಿಂದ ಭರ್ಜರಿ ಪ್ರಚಾರ ಇವತ್ತು ಕಾಣ ಸಿಗ್ತಾ ಇದೆ. ಹೋದಲ್ಲಿ ಬಂದಲ್ಲಿ ಜನ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ನೀಡಿದಂಥ ಗ್ಯಾರಂಟಿಗಳ ಬಗ್ಗೆ ಹೋದಲ್ಲಿ ಬಂದಲ್ಲಿ ಮಾತನಾಡ್ತಾ ಇದ್ದಾರೆ. ಅದೇ ವಿಚಾರ ಇದೆ. ಈಗ ಅನಂತಕುಮಾರ್ ಹೆಗಡೆ ಜಿಲ್ಲೆಗೆ ಏನೂ ಮಾಡಿಲ್ಲ ಅಂತ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಅಂಜಲಿ ನಿಂಬಾಳ್ಕರ್ ಶಾಸಕಿಯಾಗಿದ್ದಾಗ ಸಾಕಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಅಂಜಲಿ ನಿಂಬ ನಿಂಬಾಳ್ಕರ್ ಗೆಲುವು ನಿಶ್ಚಿತ ಅಂತ ಹೇಳಿ ಕಾಂಗ್ರೆಸ್ ಮಹಿಳಾ ಘಟಕ ಕೂಡ ಒಮ್ಮತದಿಂದ, ಒಗ್ಗಟ್ಟಿನಿಂದ ಒಕ್ಕರಳ ಧ್ವನಿಯನ್ನ ಮೊಳಗಿಸ್ತಾ ಇದೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಭರ್ಜರಿಯಾಗಿ ಪ್ರಚಾರವನ್ನು ಮಾಡ್ತಾ ಇರುವಂತದ್ದು. ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಪರವಾಗಿ ಮಹಿಳಾ ಕಾಂಗ್ರೆಸ್ ಮುಖಂಡರು ಈಗಾಗಲೇ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ಅನ್ನುವಂಥದ್ದನ್ನು ಅವರಿಂದಲೇ ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಮೇಡಮ್, ಮೊದಲನೇದಾಗಿ ಹೇಳಿ, ಅಂದ್ರೆ ಈ ಬಾರಿ ತಾವು ಪ್ರಚಾರದಲ್ಲಿ ತೊಡಗದಂಥ ಸಂದರ್ಭದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಜನರಿಂದ ಸಿಗ್ತಾ ಇದೆ, ಏನು ಹೇಳ್ತಿದ್ದಾರೆ ಜನ?
ಜನ ನಮಗೆ ಎಲ್ಲೇ ನಾವು ಪ್ರಚಾರಕ್ಕೆ ಹೋದಲ್ಲೆಲ್ಲ ಮೇಡಮ್ ಬಗ್ಗೆ ಭಾಳ ಒಳ್ಳೆಯದನ್ನೇ ಮಾತಾಡ್ತಾ ಇದ್ದಾರೆ. ಯಾಕೆಂದರೆ ಈ ಸಲ ಮಹಿಳೆಯರಿಗೆ ಒಂದು ಎಂ ಪಿ ನಮ್ಮ ಜಿಲ್ಲೆಗೆ ಕೊಟ್ಟಿರೋದು ನಮ್ಗೆ ಭಾಳ ಖುಷಿಯಾಗಿದೆ ಅಂತಲೇ ಜನ ನಮ್ಗೆ ಹೇಳ್ತಾ ಇದ್ದಾರೆ. ನಾವು ಹೋದಾಗ ಒಂದು ಮಹಿಳೆಯರಿಗೆ ಗ್ಯಾರಂಟಿ ಬಗ್ಗೆ ಒಂದು ಐದು ಗ್ಯಾರಂಟಿ ಏನು ಕಾಂಗ್ರೆಸ್ನವರು ಕೊಟ್ಟಿದ್ವಿ ಅದು ಅವರಿಗೆ ಮುಟ್ಟಿದೆ, ಆ ಒಂದು ಭರವಸೆ ಇದೆ. ಏನು ನಾವು ಹೇಳಿದ್ವಿ ಅದ್ರ ಪ್ರಕಾರ ನಡ್ಕೊಂಡಿದ್ದೀವಿ ಅನ್ನೋದು ಒಂದು ಭರವಸೆ ಇದೆ. ಮತ್ತೊಂದೇನೆಂದರೆ ಒಂದು ಮಹಿಳೆ ಎಂ ಪಿ ಆಗಿ ನಮ್ಮ ಒಂದು ಜಿಲ್ಲೆಗೆ ಬರ್ತಾ ಇರೋದ್ರ ಬಗ್ಗೆ ಮಹಿಳೆಯರಿಗೆ ಭಾಳ ಖುಷಿ ಇದೆ. ಹೊರಗಡೆ ಮಹಿಳೆಯರಂತನೂ ಅಲ್ಲ, ಜಣಸರು ಗಂಡಸರು ಕೂಡ ಅದ್ರ ಬಗ್ಗೆ ಭಾಳ ಹೇಳ್ತಾರೆ. ಹಿಂದಿದ್ದಿದ್ದ ಎಂ ಪಿಗಳು ನಮ್ಗೆ ಏನು ಮಾಡಲಿಲ್ಲ, ಈಗ ಕೊಟ್ಟಿರುವಂಥ ಬಿ ಜೆ ಪಿ ಕ್ಯಾಂಡಿಡೇಟು ಅವರು ಒಂದು ಸ್ಪೀಕರ್ ಆಗಿದ್ದರು ಮತ್ತು ಎಮ್ ಎಲ್ ಎ ಆಗಿದ್ದಾಗಲೂ ಏನು ಮಾಡಲಿಲ್ಲ. ಮತ್ತು ಇವ್ರು ಮಾಡಿರುವಂಥ ಕಾರ್ಯವನ್ನು ನಾವು ಟಿ ವಿಯಲ್ಲೆಲ್ಲ ನೋಡಿದ್ದೇವೆ. ಅವರು ಕಿತ್ತೂರು ಖಾನಾಪುರ ಕಡೆಯಲ್ಲೆಲ್ಲ ಹಾಸ್ಪಿಟ್ಲ್ ಮಾಡಿರೋದು ಅದನ್ನೆಲ್ಲ ನಾವು ನೋಡಿದ್ದೇವೆ. ಅದೇ ರೀತಿಯಾಗಿ ನಮಗೆ ಇಲ್ಲೂ ಕೂಡ ಅವರು ಎಲ್ಲ ಮಹಿಳೆಯರಿಗೆಲ್ಲ ಬಂದು ಮಾತಾಡ್ಸಿರೋ ರೀತಿ, ಅವ್ರ ನಡೆಯೆಲ್ಲ ನೋಡಿ ಎಲ್ಲರಿಗೂ ಭಾಳ ಇಷ್ಟ ಆಗಿದೆ.
ತಾವು ಪ್ರಚಾರವನ್ನು ಈಗಾಗಲೇ ಮಾಡ್ತಾ ಇದ್ರಿ, ಆ ಸಂದರ್ಭದಲ್ಲಿ ಮಹಿಳಾ ಮತದಾರರೇನಾದರೂ ಸರ್ಕಾರದ ಗ್ಯಾರಂಟಿಗಳನ್ನು ನೀವು ಕೊಟ್ಟಿದ್ದೀರಿ ಅನ್ನೋಂಥದ್ದನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರಾ?
ಹೌದು, ಐದು ಗ್ಯಾರಂಟಿ ಕೊಟ್ಟಿದ್ದೀವಿ ನಾವು. ಅದ್ರ ಬಗ್ಗೆ ನಮಗೆ ಹೇಳ್ತಾ ಇದ್ದೇವೆ. ನಾವೇ ಅವರೆಲ್ಲ ಕೇಳಿದ್ದೇವೆ, ನಿಮ್ಗೆ ಯಾರಿಗಾದ್ರೂ ಎರಡು ಸಾವಿರ ರೂಪಾಯಿ ಸಿಕ್ಕದೇ ಇದ್ದವ್ರು ಯಾರಿದ್ದೀರಿ, ಆದ್ರೆ ನೀವು ಐದು ಗ್ಯಾರಂಟಿಯಲ್ಲಿ ನಿಮ್ಗೆ ಸಿಗದೇ ಇದ್ದವ್ರು ಯಾರಿದ್ದಾರೆ ಅಂದ್ರೆ ಯಾರು ಅದ್ರ ಬಗ್ಗೆ ಎಲ್ಲರೂ ಸಿಕ್ಕಿದವರೇ ನಮಗೆ ಹೇಳಿದ್ದಾರೆ, ಇಲ್ಲ ನಮಗೆಲ್ಲ ಸಿಕ್ಕಿದೆ. ಫಸ್ಟ್ ಒಂದು ಎರಡು ತಿಂಗಳು ನಮ್ಗೆ ಸ್ವಲ್ಪ ಸಮಸ್ಯೆ ಆಯಿತು, ಅದು ನಮ್ಮ ಅಕೌಂಟಲ್ಲೇ ಕೆ ವೈ ಸಿ ಮಾಡಿಸ್ಲಿಲ್ಲ, ಹಾಗಾಗಿ ನಮ್ಗೆ ಒಂದು ಎರಡು ತಿಂಗಳು ಸರಿ ಇರಲಿಲ್ಲ, ಆಮೇಲೆ ನಮ್ಗೆ ಬಂದಿದೆ ಅಮೌಂಟ್ ಎಲ್ಲ ಅಂತ ಹೇಳ್ತಾ ಇದ್ದಾರೆ.
ಸರ್ಕಾರದ ಬಗ್ಗೆ ಒಳ್ಳೆ ಒಪಿನಿಯನ್ ಕೊಡ್ತಾ ಇದ್ದಾರೆ.
ಸರ್ಕಾರದ ಬಗ್ಗೆ ಒಳ್ಳೆ ಒಪಿನಿಯನ್ ಹೇಳ್ತಾ ಇದ್ದಾರೆ.
ಮೇಡಮ್, ತಾವು ಹೇಳಿ, ಜಿಲ್ಲೆಯಲ್ಲಿ ಈ ಹಿಂದೆ ಇದ್ದಂಥ ಎಂ ಪಿಗಳು ಕೆಲಸ ಮಾಡಿಲ್ಲ ಅನ್ನುವಂಥ ಒಂದು ಅಪರ ಅಂದ್ರೆ ಆರೋಪ ಇತ್ತು, ಅದನ್ನೇನಾದ್ರೂ ಜನ ನೀವು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾರಾ?
ಹೇಳ್ತಾರೆ. ಹಿಂದೆ ಅನಂತಕುಮಾರ್ ಹೆಗಡೆಯವರು ಆರು ಆರು ಸಲ ಆರಿಸಿ ಬಂದು ಯಾವುದೇ ಒಂದು ಅಭಿವೃದ್ಧಿ ಕೆಲಸನೂ ಮಾಡಲಿಲ್ಲ. ಅದರಿಂದ ನಮಗೆ ಬಿ ಜೆ ಪಿಯಿಂದ ಏನೂ ಒಂದು ಸಹಾಯ ಆಗಲಿಲ್ಲ. ಅದರಿಂದ ಈ ಸಲ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕೋದು. ಅಂದರೆ ಬರೀ ಒಂದು ಗ್ಯಾರಂಟಿ ಯೋಜನೆ ಅಂತಲ್ಲ, ಹಿಂದೆ ಉಳುವನೆ ಒಡೆಯ ಅಂತ ಮಾಡಿತ್ತಲ್ಲ, ಆವತ್ತಿನಿಂದಲೂ ನಾವು ಕಾಂಗ್ರೆಸ್ನಿಗೆ ಓಟ್ ಹಾಕೋದು. ಈಗಲೂ ನಮ್ಮ ಪಕ್ಷ ಕಾಂಗ್ರೆಸ್ಸೇ, ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕೋದು. ಮತ್ತು ಅಂಜಲಿ ನಿಂಬಾಳ್ಕರ್ ನಮಗೊಂದು ಹಾಸ್ಪಿಟ್ಲು ಮತ್ತು ಅತಿಕ್ರಮಣ, ಅರಣ್ಯ ಅತಿಕ್ರಮಣದವರಿಗೆ ಒಂದು ಎರಡು ಇದನ್ನು ಇಟ್ಟಿದ್ದಾರೆ, ಅದನ್ನು ಮಾಡಿಕೊಡ್ತೇವೆ ತಾವು ಆರಿಸಿ ಬಂದರೆ. ಅದನ್ನು ಒಳ್ಳೆ ಜನ ಜನ ಒಳ್ಳೆ ಅಭಿಪ್ರಾಯ ಪಟ್ಕೊಂಡು ಅದನ್ನು ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೇವೆ. ಅಂಜಲಿ ನಿಂಬಾಳ್ಕರೇ ಉತ್ತರ ಕರ್ನಾಟಕದಲ್ಲಿ ಆರಿಸಿ ಬರಬೇಕಂತ ಎಲ್ಲರೂ ಆಸೆ ಪಡ್ತಾ ಇದ್ದಾರೆ.
ಮೇಡಮ್, ತಾವು ಹೇಳಿ ಅಂತಂದ್ರೆ ಜಿಲ್ಲೆಯಲ್ಲಿ ಪ್ರತಿ ಬಾರಿಯೂ ಕೂಡ ಬಿಜೆಪಿ ಚುನಾವಣೆ ಎದುರಿಸುವಂಥದ್ದು ಹಿಂದುತ್ವ ಆಧಾರದ ಮೇಲೆ ಆಗಿತ್ತು. ಈ ಬಾರಿ ಹಿಂದುತ್ವವಾದಿಯಾಗಿರುವಂಥ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿಲ್ಲ. ಇದು ಕಾಂಗ್ರೆಸ್ಗೆ ವರದಾನ ಆಗ್ತಿದ್ಯಾ? ಜನ ಏನಾದರೂ ಹೇಳ್ತಾ ಇದ್ದಾರೆ ಈ ಬಗ್ಗೆ?
ಈ ಬಗ್ಗೆ ಹೇಳ್ತಾ ಇದ್ದಾರೆ ಸರ್. ಯಾಕಂದ್ರೆ ಈಗ ನಮ್ಮ ಅಂಜಲಿ ನಿಂಬಾಳ್ಕರ್ಗೆ ಕೊಟ್ಟಿದ್ದು ಒಳ್ಳೇದಾಯ್ತು. ಯಾಕಂದ್ರೆ ಹಿಂದಿನ ಬಾರಿ ಬಂದವರು ಏನು ಕೆಲಸ ಮಾಡಿಲ್ಲ. ಹಾಗಾಗಿ ಈಗ ಒಂದು ಮಹಿಳೆಯಾಗಿ ಇವರು ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ ಅಂತ ನಾವು ತಾವು ಕೇಳಿದ್ದುಂಟು. ಹಾಗಾಗಿ ಮತ್ತು ಅವರು ಏನು ಹೇಳ್ತಾರೆ ಅಂದ್ರೆ, ಈ ನಮ್ಮ ಅಂಜಲಿ ನಿಂಬಾಳ್ಕರ್ ಅವರನ್ನು ಆರಿಸಿ ತರ್ತೇವೆ ನಾವು. ಒಂದು ಎರಡನೇದಂದ್ರೆ ಐದು ಗ್ಯಾರಂಟಿಗಳನ್ನು ಹೇಳಿದ್ದು ಈ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ಅದನ್ನೆಲ್ಲ ನಾವು ಪಡ್ಕೊಂಡಿದ್ದೇವೆ. ಒಳ್ಳೆ ವಯಸ್ಸಾದವರು ಎಲ್ಲ ಇದ್ದಾರೆ, ಅವರು ಒಂದು ಮಕ್ಕಳ ಹತ್ರ ತಾವು ಬೇಡ್ಕೊಳ್ಳುವಂಥ ಪರಿಸ್ಥಿತಿ ಇತ್ತು, ಒಂದು ಟ್ಯಾಬ್ಲೆಟಿಗಾಗಲಿ ಇದಕ್ಕಾಗಲಿ ಇಲ್ಲ. ನಮಗೆ ಅದು ಒಳ್ಳೆಯ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಆದ್ರಿಂದ ನಾವು ಕಾಂಗ್ರೆಸ್ಸೇ ಬರಬೇಕು, ಕಾಂಗ್ರೆಸ್ಸನ್ನೇ ಆರಿಸಿ ತರ್ತೇವೆ ಅನ್ನುವಂಥ ಒಂದು ಮಾತನ್ನು ನಾವು ಪ್ರಚಾರಕ್ಕೆ ಹೋದವಾಗ ಹೇಳ್ತಾ ಇದ್ದೇವೆ.
ಮೇಡಮ್ ಹೇಳಿ, ಈ ಬಾರಿ ಗೆಲ್ಲುವಂತ ವಿಶ್ವಾಸ ಹೆಚ್ಚಾಗ್ತಾ ಇದೆ ತಮ್ಮಲ್ಲಿ ಕಾರ್ಯಕರ್ತರಲ್ಲಿ? ಕಾರ್ಯಕರ್ತರೆಲ್ಲ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಿದ್ದಾರೆ, ಹೇಗಿದೆ ವಾತಾವರಣ?
ವಾತಾವರಣ ಚೆನ್ನಾಗಿದೆ. ಈಗ ನಮಗೆ ಮೊದಲೆಲ್ಲ ನಮ್ಗೆ ಒಳ್ಳೆ ಆನ್ಸರ್ ಸಿಗ್ತಾ ಇದೆ. ಮತ್ತೊಂದೇನೆಂದ್ರೆ ಈಗ ಬಿಜೆಪಿಯವರು ಹಿಂದುತ್ವದ ಬಗ್ಗೆ ಎತ್ಕೊಂಡು ಮಾತಾಡ್ತಾ ಇದ್ದಾರೆ. ಆದ್ರೆ ಹಿಂದುತ್ವ ಹಿಂದುತ್ವ ಅಂತ ಹೇಳಿ ಮುಂದೆ ಬಂದಿರುವಂತ ಅನಂತಕುಮಾರ್ ಹೆಗ್ಡೆನೇ ಹೆಗ್ಡೆಯವರಿಗೆ ಇವರು ಮೂಲೆ ಗುಂಪು ಮಾಡಿದ್ದಾರೆ. ಅಂದ್ಮೇಲೆ ಇವರಲ್ಲಿ ಹಿಂದುತ್ವ ಎಲ್ಲಿದೆ? ಹಿಂದುತ್ವ ಯಾರು ಸೊತ್ತಲ್ಲ, ಪ್ರತಿ ಒಂದು ಹಿಂದೂಗಳು ಹಿಂದುತ್ವನೇ. ರಾಮ ಅದು ದೇವಸ್ಥಾನ ಮಾಡಿದಾಗ್ಲೂ ಕೂಡ ಪ್ರತಿ ಒಂದು ಹಿಂದೂಗಳದ್ದು ಒಂದೊಂದು ರೂಪಾಯಿ ಇದೆ. ಹಿಂದೂ ಅನ್ನೋ ಅಂತ ನಮ್ಮ ಏನು ನಾವು ಇದ್ದೀವಿ, ಪ್ರತಿಯೊಬ್ಬರು ನಮ್ಮ ದೇಶದಲ್ಲಿ ಪ್ರತಿ ಒಂದು ಜನರಿಂದ ಒಂದೊಂದು ರೂಪಾಯಿ ಕಲೆಕ್ಟ್ ಆಗಿ ಹೆಚ್ಚು ಕೊಟ್ಟಿದ್ದಾರೆ. ಆದ್ರೆ ಒಂದು ರೂಪಾಯಿನಾದ್ರೂ ಪ್ರತಿ ಒಂದು ಹಿಂದೂಗಳದ್ದು ದುಡ್ಡು ಆ ರಾಮ ಮಂದಿರಕ್ಕೆ ಸೇರಿದೆ. ರಾಮ ಮಂದಿರ ಎಲ್ಲ ಹಿಂದೂಗಳ ಮಂದಿರ, ಅದು ಯಾರು ಒಬ್ರು ಸೊತ್ತಲ್ಲ.
ಈ ಬಾರಿ ಕಾಂಗ್ರೆಸ್ ಗೆಲ್ಲತ್ತಾಗಿದೆ ಉತ್ತರ ಕನ್ನಡ ಕ್ಷೇತ್ರದಲ್ಲಿ?
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಈ ಸತಿಗೆ ಕಾಂಗ್ರೆಸ್ಸೇ ಬರ್ತದೆ. ನಮ್ಮ ಒಂದು ಅಂಜಲಿ ನಿಂಬಾಳ್ಕರ್ ಅವರು ಎಂ ಪಿ ಆಗಿ ಮುಂದುವರಿತಾರೆ ಅನ್ನೋ ಒಂದು ಭರವಸೆ ಜನರಿಂದನೂ ಉಂಟು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಂದನೂ ಇದೆ.
Thank you. ಇದಿಷ್ಟು ಕಾಂಗ್ರೆಸ್ನ ಮಹಿಳಾ ಮುಖಂಡರು ಹೇಳ್ತಾ ಇರುವಂತ ಮಾತು. ಜಿಲ್ಲೆಯಾದ್ಯಂತ ನಮಗೆ ಉತ್ತಮವಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ನಾವು ಹೋದಲ್ಲಿ ಬಂದಲ್ಲೆಲ್ಲ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನರು ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ. ಈ ಬಾರಿ ಅಂಜಲಿ ನಿಂಬಾಳ್ಕರ್ ಅವರ ಗೆಲುವು ನಿಶ್ಚಿತ ಅನ್ನುವಂಥ ಮಾತನ್ನ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನಡಾಪ್ ಜೊತೆ Karthik, T V five Kannada, Uttara Kannada.